ಹಾಯ್ ಹಲೋ ಸ್ನೇಹಿತರೆ, educationmaster ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರ second P U C English question paper and with answer English ವಿಷಯದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ತೆಗೆದುಕೊಂಡ ಮಾದರಿಯ ಉತ್ತರ ಪ್ರಶ್ನೆ ಪತ್ರಿಕೆ ನಾವು ನಿಮ್ಗೆ ವ್ಯಕ್ತಪಡಿಸೋದು. ನೋಡಿ ಬರ್ರಿ, ಅದು ಇಂಗ್ಲೀಷ್ನಾಗ ಎಂಬತ್ತು ಎಂಬತ್ತು ನಮಗೆ ಆಗ್ಲಾರ್ದ ಸಬ್ಜೆಕ್ಟ್ ಯಾವ್ದಂದ್ರೆ English ಆಗಿರ್ತದ ಎಲ್ಲ ನಮ್ಮ ಹುಡುಗರಿಗೆ English. ಇದ್ರೊಳಗೆ ಯಾವ ರೀತಿ ಪಾಸ್ ಆಗಬೇಕು ಮತ್ತು ಯಾವ ರೀತಿ ಸ್ಕೋರ್ ಮಾಡಬೇಕು, ಯಾವ ರೀತಿ ಎಂಬತ್ತು ಎಂಬತ್ತು ತಗೋಬೇಕು ಎಂಬುದನ್ನು ನೋಡ್ರಿ. ಅವರ ಎಕ್ಸಾಮ್ ಬರೆದವ್ರ English ಮೇಡಮ್ ಆಗಿರ್ತಾರ್ರಿ, ವಿಷಯನ English ಆಗಿರ್ತದೆ, ಅದಕ್ಕೆ ಔಟ್ ಆಫ್ ಔಟ್ ಮಾಡ್ಯಾರ್ರಿ. ಆದ್ರೆ ನಮ್ಮ ಕನ್ನಡ ಹುಡುಗರು ಯಾವ ರೀತಿ ಬರಿಬೇಕೆಂಬುದನ್ನು ನೋಡಿ ಬರ್ರಿ. ಆಗ ವಿಡಿಯೋನ ಕೊನೆ ತನಕ ನೋಡ್ರಿ, ಆಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಗ ಮೊದಲಿಗೆ ಏನು ಮಾಡ್ಬೇಕಂದ್ರೆ ಇಂಥ ಹೊಸ ಹೊಸ ವಿಡಿಯೋಗಳಿಗೆ ನಾವು ಅಪ್ಲೋಡ್ ಮಾಡ್ಬೇಕಾದ್ರೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ವರ್ಷನ್ ಕೋಡ್ ಯಾವ್ದಂದ್ರೆ English ಆಗಿರ್ತದ, ವಿಷಯ ಸಬ್ಜೆಕ್ಟ್ English, ಮಾಧ್ಯಮ subject version code subject code two ಆಗಿರ್ತದ. ನೋಡ್ರಿ, ಸುಳ್ಳದು ಅಂದಿದ್ದೀರಿ. ಡೇಟ್ ವೈಸ್ ನೋಡ್ರಿ, ಡೇಟು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮಾರ್ಚ್ ತಿಂಗಳದಾಗ ಎಕ್ಸಾಮ್ ನಡೆದದ ಇದು. ಇಲ್ಲಿ ಡೇಟ್ ಅದ ನೋಡ್ರಿ, ಮೇಲ್ವಿಚಾರಕ ಸಹಿನೂ ಅದ ನೋಡ್ರಿ. ಇಲ್ಲಿ ಇವ್ರು ಏನು ಬರ್ದಾರ ಅಂದ್ರ ಒಂದು ಅಂಕದ ಕ್ವಶನ್ ಹತ್ತು ಕತ್ತು ಹತ್ತು ಮಾರ್ಕ್ಸ್, ಒಂದು ತಪ್ಪಿಲ್ರಿ ಅವರು. ಇಲ್ಲಿ ಮೂರು ಎರಡು ಐದು ಎರಡು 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 ಮೂರು ಟೋಟಲ್ ಇಪ್ಪತ್ತೊಂದು ಮಾರ್ಕ್ಸ್ ರೀ. ಯಾವ್ಯಾವ ರೀತಿ ಮಾರ್ಕ್ಸ್ ಗೊತ್ತಾವ ಅಂದ್ರೆ ಅಜಾಬ್ ಆಗ್ಬೇಕು. ಅಲ್ಲೇ ಎಟ್ ಮಾರ್ಕ್ಸ್ ಅಂದಾರ ನೋಡ್ರಿ. ಟೋಟಲ್ ಆಗಿ ಇಲ್ಲಿ ಮಾರ್ಕ್ಸ್ ಇಟ್ಟು ಅದ ನೋಡ್ಕೊರಿ ನೀವು, ಅಜಾಬ್ ಆಗ್ಬೇಕ. ಎಪ್ಪತ್ತೊಂಬತ್ತುವರೆ ಕೊಟ್ಟಾರ್ರಿ. ಆದ್ರೆ ನೋಡ್ರಿ, ಅವ್ರ ಮೇಲ್ವಿಚಾರ ಮ್ಯಾಲ ಇರ್ತಾರಲ್ಲ ಅವರು ರೆಡ್ ಇಂಕ್ಲೆ ರೈಟ್ ಅಂತ ಹಾಕಿ ಕೊಟ್ಟಾರ. ಆಮೇಲೆ ಎಂಬತ್ತು ಎಂಬತ್ತು ಕೊಟ್ಟಾರ್ರಿ. ಕಮ್ ಕೊಂಡ್ ನಮ್ಮ ಹುಡುಗರು ಎಂಬತ್ತು ಎಂಬತ್ತು ಕೊಡಾಕ ಇದು ಮಾಡಂಗಿಲ್ಲ ರೀ. ಆದ್ರೆ ಇಲ್ಲಿ ನೋಡ್ರಲ್ಲ, ಎಪ್ಪತ್ತೊಂಬತ್ತುವರೆ ಎಕ್ಸ್ಟ್ರಾ ಎಲ್ಲ ಹೇರಿ ಎಂಬತ್ತು ಮಾಡ್ಯಾರ. ಗ್ರೀನ್ ಪೆನ್ ಸಹಿ ಆ ಥರ ಮುಗೀತ್ರಿ. ಇಲ್ಲಿ ಮತ್ತು ಈಗ ನಾಲ್ಕು ಮಂದಿ ಎಕ್ಸಾಮ್ ಚೆಕ್ ಮಾಡ್ತಾರೆ, ಅದ್ರ ಮೇಲೆ ಹೆಡ್ ಇರ್ತಲ್ಲ ಅವ್ರು ಚೆಕ್ ಮಾಡ್ತಾರೆ. ಗ್ರೀನ್ ಇಂಕ್ಲೆ ಐತಿ ಅಂದ್ರೆ ಸರಿಯಾಗಿ ಚೆಕ್ ಮಾಡ್ಯಾರ, ಎಲ್ಲೆಲ್ಲಿ ತಪ್ಪದ ಎಲ್ಲೆಲ್ಲಿ ಇಲ್ಲ ಎಂಬುದು ಚೆಕ್ ಮಾಡಿ ಆಮೇಲೆ ಎಂಬತ್ತು ಎಂಬತ್ತು ಕೊಟ್ಟಾರ್ರಿ. ಅಂದ್ರೆ ನೀವು ಆನ್ಸರ್ ಕರೆಕ್ಟ್ ಬರಿಬೇಕ್ರಿ. ಮತ್ತು ಪಾಠಿ ಒಳಗೆ ಹತ್ತು ಕತ್ತು ಇಲ್ಲಿ ಏನು ಆಗ ನೋಡಿದ್ರೆ ಹತ್ತು ಕತ್ತು ಸರಿ ಬರ್ದಾರ ನೋಡ್ಬೋದು. ನಿಮ್ಮ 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 ಮುಂದೆ ಕ್ವಶನ್ ಪೇಪರ್ ಅದ ನೋಡ್ರಿ. ನೀವು ಆ ಕ್ವಶನ್ ಪೇಪರ್ ಇಟ್ಕೋರಿ, ಬಾಜು ಇಟ್ಕೊಂಡ ಎಲ್ಲೆಲ್ಲಿ ಏನೇನು ಮಾರ್ಕ್ಸ್ ಬರ್ಬೋದು ಎಂಬುದ ನೋಡ್ಕೊರಿ. ಅವ್ರು ಚೆಕ್ ಮಾಡಿದಾಗ ಹತ್ತು ಮಾರ್ಕ್ಸ್ ಬಂದಾವ್ರಿ. ಇಲ್ಲಿ ಅವ್ರು ಅವ್ರ ಮೇಲಿನವ್ರು ಸರ್ಸ್ ಇರ್ತಾರಲ್ಲ, ಅವ್ರ ಮೇಲಿನವ್ರು ಚೆಕ್ ಮಾಡಿ ಹದಿಮೂರು ಮಾರ್ಕ್ಸ್ ಕೊಟ್ಟಾರ ನೋಡ್ರಿ ಇಲ್ಲೇ. ತದನಂತರ ಈ ಕಡೆ ಲೆಫ್ಟ್ ಸೈಡ್ ನೋಡು, ಎರಡು ಹೊಂದಿಸಿ ಬೇರೆ ಐದಕ್ಕೆ ಐದು ಸರಿ ಬರ್ದಾರ ನೋಡ್ರಿ. ಐದಕ್ಕೆ ಐದು ಹೊಂದಿಸಿ ಬೇರೆ ರೀ ಸರಿ ಬರ್ದಾರ.
ತದನಂತರ ಇಲ್ಲಿ ಒಂದು ಕ್ವಶನ್ ರಾಂಗ್ ಮಾಡ್ಯಾರ, ಎಕ್ಸ್ಟ್ರಾ ಕ್ವಶನ್ ಬರೆದಿರ್ತಾರೆ ಒಂದು. ಇಲ್ಲಿ ಎರಡು ಮಾರ್ಕ್ಸ್, ಟೋಟಲ್ ಒಂಬತ್ತು ಮಾರ್ಕ್ಸ್ ರೀ. ಈಚೆ ಕಡೆ ಐದು ಮಾರ್ಕ್ಸ್ ಟೋಟಲ್ ಹದಿನಾರು ಹದಿನೆಂಟು ಹದಿನೆಂಟನೇದು ಎಲ್ಲ ಕರೆಕ್ಟ್ ಬರ್ದ ರೊಮ್ಮೆ ಜೋಲ್ ಮಾಡ್ಯಾರ. ಅಲ್ಲಿ ಐದನ್ನು ಕೊಟ್ಟಿದ್ದಾರೆ. ಈಚೆ ಕಡೆ ಪೋಯಮ್ ಪೋಯಮ್ ಬರ್ದಾರ ನೋಡ್ರಿ. Japan and bringing quality of mercy ಎಲ್ಲ ಸಮರಿ ಬೀಳ್ತಿರ್ತಾವ. ಇಲ್ಲಿ water water right by the ಬರ್ದಾರ್ರಿ, ಅದು ನೋಡ್ಕೊರಿ. ಟು ಡಿಯರ್ ಅಂದ್ರಿ ಸಮರಿ ವೆರಿ ವೆರಿ ಇಂಪಾರ್ಟೆಂಟ ಬರ್ದಾರ. ಚಿತ್ಕಾಟ್ ಒಂದು ಸ್ವಲ್ಪ ಮಾಡ್ಯಾರು, ಅದು ನೀವು ಚಿತ್ಕಾಟ್ ಮಾಡಕ್ಕೆ ಹೋಗ್ರಿ. ಚಿತ್ಕಾಟ್ ಮಾಡ್ರಿ ಅಂದ್ರೆ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ, ಮಾರ್ಕ್ಸನ್ನು ಕೈ ಬೀಚ್ ಕೊಡಲ್ಲ. ಯಾವಕ್ಕೆ ಇಂಪಾರ್ಟೆಂಟ್ ಇರ್ತದ ಅಲ್ಲಿ ಅಂಡರ್ಲೈನ್ ಮಾಡೋದು ಕಲೀರಿ. ಚಿತ್ಕಾಟ್ ಮಾಡ್ರಿ, ಅಲ್ಲೊಂದು ಇಲ್ಲೊಂದು ಮಾಡ್ರಿ ಐತ್ರಿ. ಆದ್ರೆ ಪೇಪರ್ ತುಂಬ ಚಿತ್ಕಾಟ್ ಯಾರನ್ನು ಮಾಡಬೇಡ್ರಿ, ಯಾಕಂದ್ರೆ ನಮ್ಮ ಎಕ್ಸಾಮ್ದಾಗ ಮಾರ್ಕ್ಸ್ ಬರೋದನ್ನ ಕಡಿಮೆ. ಚಿತ್ಕಾಟ್ ಮಾಡ್ರೆ ತೀರಾ ಕಡಿಮೆ ಆಗಬಾರ್ದು ರೀ, ಸ್ಕೋರ್ ಹಾಕಿರ್ತಾವ. ಆ ಕಾರಣದಿಂದ ಪ್ರತಿಯೊಂದು ನೋಡ್ಕೊರಿ. ಯಾಕಂದ್ರೆ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಏನಂದ್ರೆ ನೀವು ಗ್ರಾಮರ್ ರೀ. ಗ್ರಾಮರ್ ಸೆಕ್ಷನ್ ಮಾತ್ರ ಭಾಳ ತಪ್ಪು ಮಾಡ್ತೀರಿ. ಗ್ರಾಮರ್ ಸೆಕ್ಷನ್ದಾಗ ನೀವು ನೋಡ್ಕೊರಿ, ಗ್ರಾಮರ್ ಸೆಕ್ಷನ್ದಾಗ ಜಾಸ್ತಿ ಮಾರ್ಕ್ಸ್ ಬರುವ ಸಂಭವನೀಯತೆ ಜಾಸ್ತಿ ಇರ್ತದ. ಸಮರಿ ಒಳಗೆ ಬರ್ತಿರ್ತದ, ಅಲ್ಲಿ ಹೆಚ್ಚಕಮ್ಮ ಒಂದೊಂದು ಮಾರ್ಕ್ಸ್ ಹೆಚ್ಚಕಮ್ಮ ಆಗ್ತಾವ. ಇಲ್ಲಿ ಎಮ್ ಸಿ ಕ್ಯೂಸ ಹೊಂದಿಸಿ ಬರೀ ಇರ್ತಾವಲ್ಲ, ಅಲ್ಲಿ ಅಂತೂ ಅಷ್ಟು ಅಷ್ಟು ಬರಿಬೇಕ್ರಿ. ಅಂದ್ರೆ ಶಾರ್ಟ್ ಇರ್ತದ. ಇಲ್ಲಿ ಲೆಟರ್ ರೈಟಿಂಗ್ ಬರೋದ ನೋಡ್ರಿ, ಲೆಟರ್ ರೈಟಿಂಗ ಪ್ಯಾಸೇಜ್ ರೈಟಿಂಗ ಎಲ್ಲ ಇರ್ತಾವ ನೋಡ್ಕೊರಿ. ಲಾಸ್ಟಿಗೆ ಸಮರಿ ಇದಾವ ನೋಡ್ರಿ. ತಮ್ಮನ್ ಆ್ಯಂಡ್ ಬಿಹೇವಿಯರ್ ಐತ್ರಿ. ಬರೆದಷ್ಟಕ್ಕೆ ಮುಕ್ತಾಯ ಮಾಡಿದ್ದಾರೆ. Thank you. ಹಾಗೆ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಹೊಸ ಹೊಸ ವಿಡಿಯೋ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನೋಟಿಫೈ ಆಗಿರಿ ಎಂಬುದನ್ನ ತಿಳಿಸ್ತಾ thank you all. ನಿಮಗೆ ಎಕ್ಸಾಮ್ಗೆ ಆಲ್ the best.